ಹಸಿರು ಭೂಮಿ ಪ್ರತಿಷ್ಠಾನ ಹಾಸನ ಹಾಗೂ ಪರಿಸರಕ್ಕಾಗಿ ನಾವು ಬಳಗ ಹಾಸನ ಆಶ್ರಯದಲ್ಲಿ ಜಿಲ್ಲೆಯ ಪರಿಸರ ಕಾರ್ಯಕರ್ತರ ಸಂಘಟನೆಗಾಗಿ ಒಂದು ದಿನದ ಕಾರ್ಯಾಗಾರ ಸ್ಕೌಟ್ಸ್ ಅಂಡ್ ಗೈಡ್ಸ್ ಭವನದಲ್ಲಿ ನಡೆಯಿತು. ಸಾವಯವ ಕೃಷಿ ಸಾಧಕರಾದ ವಿ ಪಿ ಹೆಗಡೆಯವರು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿ ಪ್ರತಿಯೊಬ್ಬ ರೈತರು ಸಾವಯವ ಕೃಷಿಯನ್ನೇ ಅಳ ಅಳವಡಿಸಿಕೊಳ್ಳುವ ಮೂಲಕ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಿಕೊಳ್ಳಬೇಕು. ಕೆರೆ, ಕಟ್ಟೆ, ಕಲ್ಯಾಣಿ ಹಾಗೂ ಕೊಳವೆ ಬಾವಿಗಳಲ್ಲಿ ಇಂಗುಗುಂಡಿಗಳ ಮೂಲಕ ನೀರು ಇಂಗಿಸಿ ಅಂತರ್ಜಲ ಹೆಚ್ಚಿಸಬೇಕು ಎಂದರು. ಹಸಿರು ಭೂಮಿ ಪ್ರತಿಷ್ಠಾನದ ಅಧ್ಯಕ್ಷರಾದ ಆರ್ ಪಿ ವೆಂಕಟೇಶ್ ಮೂರ್ತಿ ಮಾತನಾಡಿ ಪರಿಸರಕ್ಕಾಗಿ ನಾವು ಸಂಘಟನೆಯನ್ನು ಜಿಲ್ಲಾ, ತಾಲೂಕು, ಗ್ರಾಮ ಪಂಚಾಯಿತಿ ಮತ್ತು ಗ್ರಾಮ ಮಟ್ಟದಲ್ಲಿ ಸಂಘಟನೆಯನ್ನು ಮಾಡಿ ಪರಿಸರ ರಕ್ಷಣೆಯನ್ನು ಮಾಡಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕಣಕುಂಬಿ ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ದ ಮಂಜೇಗೌಡ, ದಯಾನಂದ ಸ್ವಾಮಿ, ಪಿ ಪುರುಷೋತ್ತಮ್, ಶಾಂತರಾಜು ಅರಸ್ ಇವರು ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ಬಾಲರಾಜು ನೋಂದಣಿಯನ್ನು ಮಾಡಿದರು. ನಿರೂಪಣೆಯನ್ನು ಎಂ ಗಿರಿಜಾಂಬಿಕಾ, ಸ್ವಾಗತ ಗೀತೆ ರಾಣಿ ಮತ್ತು ತಂಡದಿಂದ ಕೆ ಎಸ್ ಶ್ರೀಹರಿಪ್ರಸಾದ್ ಸ್ವಾಗತ ಮಾಡಿದರು. ಮೋಹನ್ ಮಟ್ನವಿಲೆ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ವಂದನಾರ್ಪಣೆಯನ್ನು ಎನ್ ವಿ ರಾಮಕೃಷ್ಣ ಮಾಡಿದರು. ಕಾರ್ಯಕ್ರಮದಲ್ಲಿ ಹಸಿರು ಭೂಮಿ ಪ್ರತಿಷ್ಠಾನದ ಉಪಾಧ್ಯಕ್ಷರಾದ ತಿರುಪತಿಹಳ್ಳಿ ಶಿವಶಂಕರಪ್ಪ ಮಾತನಾಡಿದರು. ಕಾರ್ಯದರ್ಶಿ ಟಿ ಪಿ ಮಂಜುನಾಥ್, ರಾಜೀವ್ ಗಡ ಇನ್ನಿತರ ಮುಖಂಡರು ಹಾಗೂ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಆಗಮಿಸಿದ ಪರಿಸರ ಸಂರಕ್ಷಣಾ ಬಂಧುಗಳು ಉಪಸ್ಥಿತರಿದ್ದರು. News bureau Srihari Prasad, Arsikere.
ಅದು ನಮ್ಮ ನಾವು ಉಪಯೋಗಿಸುವಂತಹ ಈ ದನದ ಗೊಬ್ಬರ ಅರವತ್ತೈದು ಕಾರ್ಬನ್ಗೆ ಒಂದು ಸಾರಜನಕ ಬೇಕು. ಕೋಳಿ ಗೊಬ್ಬರದಲ್ಲಿ ತೊಂಬತ್ತೈದು ಕಾರ್ಬನ್ಗೆ ಒಂದು ಸಾರಜನಕ ಬೇಕು. ಆಡು ಕುರಿಗಳ ಗೊಬ್ಬರದಲ್ಲಿ ನಲವತ್ತು ಕಾರ್ಬನ್ಗೆ ಒಂದು ಸಾರಜನಕ. ಇದೆಲ್ಲವೂ ಇಪ್ಪತ್ತು ಕಾರ್ಬನ್ ಒಂದು ಸಾರಜನಕ ಬಂದರೆ ಗಿಡ ತಗೊಳ್ತದೆ. ನಾವು ದನದ ಬರೀ ದನದ ಗೊಬ್ಬರ ಹಾಕಿಬಿಟ್ಟು ಗಿಡಕ್ಕೆ ತಗೊಳ್ಳಿಲ್ಲ ಅಂತ ಹೇಳ್ಬಿಟ್ಟು ಜನ ಸಾವಯವಕ್ಕೆ ಹೋಗ್ಬಿಟ್ರೆ ಸಾಯುವ ಗೊಬ್ಬರ ಅಂತ ಹೇಳ್ತೀವಿ. ಆ ರೀತಿಯ ಪರಿಸ್ಥಿತಿಗೆ ಬಂದ್ಬಿಡ್ತದೆ. ಇದಕ್ಕಾಗಿ ನಾನು ಏನು ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಕಳೆದ ಐದು ವರ್ಷ ಈ ಕೊರೋನಾ ಸ್ಟಾರ್ಟ್ ಆದ ನಂತರ ಕಡಿಮೆ ಕಡಿಮೆ ಆಲ್ ಓವರ್ ಇಂಡಿಯಾದಿಂದ ಇಪ್ಪತ್ತೈದು ಸಾವಿರ ರೈತರು ನಮ್ಮಲ್ಲಿಗೆ ಬಂದು ಟ್ರೈನಿಂಗ್ ಮಾಡಿ ಹೋಗಿದ್ದಾರೆ. ಅವರಿಗೆಲ್ಲರಿಗೂ ಯಾವ ರೀತಿ ಗೊಬ್ಬರ ಮಾಡಬೇಕು, ಯಾವ ರೀತಿ ನೀರು ಎಷ್ಟು ಉಪಯೋಗಿಸಬೇಕು, ಎಷ್ಟು ಕಡಿಮೆ ನೀರು ಬೇಕು ಅಂತ. ಒಂದು ಅಡಿಕೆ ತೋಟಕ್ಕೆ ಹೋಗಿ ಹರಿ ನೀರಾವರಿ ಮಾಡ್ತಾರೆ ಬೇಸಿಗೆ. ನಾನು ಹೋಗಿ ರೈತರ ಅಲ್ಲಿ ಹೋಗಿ ಒಂದು ತೋಟಕ್ಕೆ ಒಂದು ವಾರಕ್ಕೆ ಒಂದೂವರೆ ಗಂಟೆ ಸ್ಪ್ರಿಂಕ್ಲರು ಅಥವಾ ಡ್ರಿಪ್ನಲ್ಲಿ ಒಂದು ಹತ್ತು ಮೀಟರ್ ನೀರು ಬಿದ್ದರೆ ಸಾಕಾಗುತ್ತೆ. ನಾವು ಎಷ್ಟು ಕೊಡ್ತಾ ಇದ್ದೇವೆ? ಕರೆಂಟ್ ಇಲ್ಲ ಅಂತೇಳಿ ಆರು ಗಂಟೆಗೆ ಸಾಯಂಕಾಲ ಬಂದಂಥ ಕರೆಂಟ್ ಸ್ಟಾರ್ಟ್ ಮಾಡಿ ಬೆಳಗಿನವರೆಗೆ ಕರೆಂಟನ್ನು ನೀರು ಕೊಡ್ತಾ ಇದ್ದೇವೆ ನಾವು ಎಷ್ಟು.
ಈ ಪ್ಲಾಸ್ಟಿಕ್ಕನ್ನು ಭೂಮಿಯ ಮೇಲೆ ಬಿಸಾಕೋದ್ರಿಂದ ಭೂಮಿಯಲ್ಲಿರುವಂಥ ಕಾರ್ಬನ್ ಅಂಶ ಅಂದರೆ ಸೂಕ್ಷ್ಮಾಣುಗಳು, ಕೋಟ್ಯಾಂತರ ಸೂಕ್ಷ್ಮಾಣುಗಳು ಸತ್ತೋಗ್ತವೆ. ಭೂಮಿಯ ಒಳಪದರ ಸೇರೋದ್ರಿಂದ ಅಂತರ್ಜಲ ಪ್ರಮಾಣ ಈ ಕಡಿಮೆ ಆಗ್ತಾ ಇದೆ. ನಾನು ಮೊನ್ನೆ ರಂಭಾಪುರಿ ಸ್ವಾಮೀಜಿಯವರ ಇದರೊಂದು ಕ ಒಂದು ವರ್ಕ್ಶಾಪ್ ಮಾಡ್ದೋ, ಅಲ್ಲಿ ಒಂದು ಸಮ್ಮೇಳನ ಮಾಡ್ದೋ. ಸಚಿನ್, ಕಂಪ್ನಿ ಯಾವುದು?
ಅದರಲ್ಲಿ ಹದಿನೆಂಟು ಗಿಡಗಳು ಯಾವ ಜೊತೆ ನಾನು ಮಾತಾಡಿಲ್ವೋ ಆ ಗಿಡಗಳು ಬರೀ ಇಪ್ಪತ್ತೈದು ಇಪ್ಪತ್ತು ದಿವಸ ಬದುಕಿ ಉಳಿದು ನಂತರ ಸತ್ತೋಯ್ತು. ಯಾವ ಗಿಡದ ಜೊತೆ ನಾನು ಮಾತಾಡಿಲ್ಲ ಆ ಗಿಡಗಳು ಬಹಳ ಚೆನ್ನಾಗಿ ಹೋಯಿತು. ಅಂದರೆ ಅದರ ಅರ್ಥ ಏನು ಅಂತ ಹೇಳಿದ್ರೆ, ನಾವು ಹೇಳಿದ ಮಾತನ್ನು ಗಿಡಗಳು ಕೇಳ್ತವೆ. ನೀವು ನಿಮ್ಮ ತೋಟಕ್ಕೆ ಪ್ರ ಪ್ರತಿ ದಿವಸ ನೀವು ಹೋಗಿ ಒಂದು ಗಿಡವನ್ನು ಮುಟ್ಟಿ ನೋಡಿ ಮಾತಾಡಿದರೆ ಆ ಗಿಡ ಏನು ರಿಸಲ್ಟ್ ಕೊಡ್ತದೆ ಅಂತ ಹೇಳುವಂಥದ್ದನ್ನು ಭಾಳ ಸಲ ನಾನು ಪ್ರಯತ್ನ ಮಾಡಿದ್ದೀನಿ, ನೋಡಿದ್ದೇನೆ ಚೆನ್ನಾಗಿ. ನೀವು ಹೋಗಲಿಲ್ಲ ಅಂದರೆ ಅದು ಬೇಡ, ನನ್ನ ಮೇಲೆ ಇಂಟ್ರೆಸ್ಟ್ ಇಲ್ಲ, ನಾನು ಯಾಕೆ ಅವನಿಗೆ ಇಂಟ್ರೆಸ್ಟ್ ಕೊಡಬೇಕು ಅಂತ ಹೇಳುವಂಥದ್ದು. ಆ ಗಿಡಗಳು ಗಿಡಗಳು ಕೂಡ ಮಾತಾಡ್ತವೆ, ಗಿಡಗಳು ಗಿಡಗಳು ಕೂಡ ಮಾತಾಡ್ತವೆ. ಉದಾಹರಣೆಗೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಮುಟ್ಟಿನ ಮುನಿ ಅಂತ ಹೇಳಿ ಒಂದು ಗಿಡ ಇದೆ. ಒಂದು ಒಂದು ಎಲೆಯನ್ನು ಮುಟ್ಟಿಬಿಡಿ, ಎಲ್ಲ ಮುದುರೋಗ್ಬಿಡುತ್ತೆ. ಅಂದರೆ ಅದು ಡೇಂಜರ್ ಬಂದು ಬಿಡ್ತು, ಜಾಗ್ರತೆ ಹುಷಾರು ಅಂತ ಹೇಳುವಂಥದ್ದು.
ಆನೆಗಳು ಬರೋದನ್ನ ಬೇರೆ ದೂರದಲ್ಲೇ.
ಆನೆಗಳು ಎರಡು ಮೂರು ಕಿಲೋಮೀಟರ್ ದೂರದಲ್ಲಿ ಒಂದು ಆನೆಯನ್ನು ನೀವು ಹಿಡಿದು ಹಾಕಿದರೆ ಎಂಥ ದೊಡ್ಡ ಇದು ಮಾಡಿದರೂ ಕಾಡಾನೆಗಳು ಓಡಿಕೊಂಡು ಬರ್ತವೆ ಅದನ್ನು ಬಿಡಿಸ್ಕೊಂಡು ಹೋಗಲಿಕ್ಕೆ. ಆ ವೈಬ್ರೇಷನ್ ಮುಖಾಂತರ ಇದಾಗ್ತದೆ. ಇದನ್ನು ಒಬ್ಬ ಸೈಂಟಿಸ್ಟ್ ಭಾಳ ಚೆನ್ನಾಗಿ ಬರೆದಿದ್ದಾನೆ.
ಮೈಕ್ ಹತ್ರ ಇಟ್ಕೊಳ್ಳಿ ಸರ್, ಎಲ್ಲರಿಗೂ ಕೇಳುತ್ತೆ. ಮೈಕ್ ಹತ್ರ ಇಟ್ಕೊಳ್ಳಿ.
ನನ್ನ ಕೈಲಲ್ಲಿ ಸಮಾರಂಭದಲ್ಲಿ ನನ್ನ ಕೈಲಿ ಉದ್ಘಾಟನೆ ಮಾಡಿಸಿದ್ರು. ಸಾವಯವದಿಂದ ತಯಾರಾದಂಥ ಬ್ಯಾಗನ್ನು ಮೆಕ್ಕೆಜೋಳದಿಂದ ತಯಾರಾದಂಥದ್ದು. ಇವತ್ತು
ಆ ಎರಡು ನದಿಗಳ ನೀರನ್ನ ಕುಡಿಯಲ್ಲ, ಅಷ್ಟು ಕಲುಷಿತಗೊಳ್ತಾ ಇದ್ದಾವೆ. ಯಗಚಿ ಬೇಲೂರಿಂದ ಹಿಡಿದು ಹಾಸನ್ನು ಮುಂದೆ ಹೋಗಿ ಹೇಮಾವತಿಗೆ ಅಟ್ಯಾಚ್ ಆಗುತ್ತೆ. ಆ ಥರ ಅದು ಮುಂದೆ ಸಕಲೇಶ್ಪುರದ ನೀರು, ಕೊಳಚೆ ನೀರು, ಬೇಲೂರು ಕೊಳಚೆ ನೀರು, ಹಾಸನ ಇಡೀ ನಗರದ ಕೊಳಚೆ ನೀರು ಶುದ್ಧೀಕರಿಸ್ದೇ ಯಗಚಿಗೆ ಬಿಟ್ಟು ಅದ್ರ ಬಗ್ಗೆ ಸುಮಾರು ಸಲ ಪತ್ರಿಕೆಯಲ್ಲಿ ಏನೆಲ್ಲ ಬರ್ದಿದ್ವಿ, ನಾವೇ ಬರ್ದಿದ್ವಿ ಎಷ್ಟೊಂದು ಸಲ. ಏನೋ ಗ್ರೀನ್ ಟ್ರಿಬ್ಯುನಲ್ಲು ಅಲ್ಲಿವರೆಗೆ ಹೋರಾಟ ಮಾಡಿದ್ವಿ, ಏನೂ ಪರಿಣಾಮ ಆಗಿಲ್ಲ. ಅದ್ರ ಬಗ್ಗೆ ನಾವು.
ಇವತ್ತು ಕೆಲವು ತಾಲೂಕಿಗೆ ಬಂದಿದ್ದಲೇ ಇರ್ಬೋದು, ಮೂಲಭೂತ ಇವು ಇಲ್ಲೇ ನಮಗೆ ನಾವು ಒಂದು ನನಗೆ ನನಗೆ ಅನಿಸಿದ ಕೆಲಸ ಏನು ಅಂತಂದ್ರೆ, ಮೇಲಿನಿಂದ ಹೇಳ್ದಲ್ಲಿದ್ರೆ ಕೆಲಸ ಆಗೋದಿಲ್ಲ ಗುರುಗಳೇ. ತಾನೇ ತಾನಾಗಿ ಮಾಡಪ್ಪ ಸೆಕೆಂಡ್ ಆಗಲ್ಲ. ನನ್ನ ಅನುಭವ ಏನು ಅಂತಂದ್ರೆ, ನಾವು ಮೇಲಿನಿಂದ ಹೇಳಲೇಬೇಕಾಗುತ್ತೆ. ಜಲ ಗುರುಗಳೇ, ಇಲ್ಲ.
ಪ್ಲಾಸ್ಟಿಕ್ ಪರ್ಯಾಯವಾಗಿ ಏನೋ ಕೇಳೋದಾಗ ಏನಾದ್ರು ಕೇಳಿರುತ್ತೆ, ಬಟ್ಟೆ ಬ್ಯಾಗ್ ತಗೊಂಡೋಗಿ ಅಂತೀವಿ, ಇಲ್ಲಾಂದರೆ ಪೇಪರ್ ಬ್ಯಾಗ್ ತಗೊಂಡೋಗು ಅಂತ ಹೇಳ್ತೀವಿ. ಆದರೆ ಅದು ಪರ್ಯಾಯವಾಗಿ ಕಿತ್ತೋದಂಥ ವಸ್ತು ತಯಾರು ಮಾಡೋಕ್ಕೆ ತುಂಬ ಇಷ್ಟು ವರ್ಷ ಕೂಡ ಆಗಿಲ್ಲ. ಇವತ್ತು ನಾನು ದಾವಣಗೆರೆಯಲ್ಲಿ ನನ್ಗೆರೆ ರಂಭಾಪುರಿ ಸ್ವಾಮೀಜಿಯವರು ಬಿಡುಗಡೆ ಮಾಡಿಸಿದ್ರಲ್ಲಿ ಆರು ರೂಪಾಯಿ, ನಾಲ್ಕು ರೂಪಾಯಿ ಬೀಳುತ್ತೆ ಒಂದು ಬ್ಯಾಗ್ಗೆ, ಮೆಕ್ಕೆಜೋಳದಿಂದ ತಯಾರು ಮಾಡಿದ್ದಾರೆ. ಅದರಿಂದ ಈ ಥರ ಎಲ್ಲೋ ಒಂದು ಕಡೆ.